ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. Bigg Boss, Bigg Boss, Bigg Boss, ಎಲ್ಲಿ ನೋಡಿದ್ರು ಬಿಗ್ ಬಾಸ್ they ಸುದ್ದಿ. ಬಿಗ್ ಬಾಸ್ ಕ್ಲೋಸ್ ಆಯ್ತಂತೆ, ಬಿಗ್ ಬಾಸ್ ಓಪನ್ ಆಯ್ತಂತೆ, ಬಿಗ್ ಬಾಸ್ ಇನ್ಮೇಲಿಂದ ನಡೆಯಲ್ವಂತೆ, ಇವ ಹಾಗಂತೆ ಹೀಗಂತೆ, ಬರೀ ಅಂತೆ ಕಂತೆಗಳೇ ಕೇಳಾಯಿತು. ಅದರಲ್ಲಿ ಈಗ ರಕ್ಷಿತಾ ಶೆಟ್ಟಿ ಎಂಟ್ರಿ ಕೊಟ್ಟಿರೋದಂತೂ ಇನ್ನೂ ಸ್ವಲ್ಪ ಮಜಾನೇ ಕೊಡ್ತಾ ಇದೆ ಅಂತ ಹೇಳ್ಬೋದು. ಬಿಗ್ ಬಾಸಲ್ಲಿ ಅವ್ರ ಕನ್ನಡನೋ ಅಥವಾ ಅವರ ಮುಗ್ಧತೆನೋ ಅಥವಾ ಅವರ ಸ್ಟ್ರೈಟ್ ಫಾರ್ವರ್ಡ್ನೆಸ್ಸೋ ಇವೆಲ್ಲ ಬಿಗ್ ಬಾಸಲ್ಲಿ ತುಂಬ ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಪ್ರಯತ್ನಕ್ಕೆ ವೀಕ್ಷಕರು ಸಹ ತುಂಬ ಮೆಚ್ಚುಗೆನ ವ್ಯಕ್ತಪಡಿಸ್ತಾ ಇದ್ದಾರೆ. ಸುದೀಪ್ ಪ್ರಶ್ನೆಗೆ ರಕ್ಷಿತಾ ಶೆಟ್ಟಿ ಯಾವ್ಯಾವ ಥರ ಆನ್ಸರ್ ಕೊಡ್ತಾರೆ ಅಂತ ಇಂದಿನ ಸಂಚಿಕೆಯಲ್ಲಿ, ಭಾನುವಾರದ ಸಂಚಿಕೆಯಲ್ಲಿ ನೋಡ್ಬೋದು. ಶನಿವಾರ ನಡೆದಂಥ ಗಂಭೀರ ಸಂಚಿಕೆಯ ಬಳಿಕ Super Sunday with Badshah episode ತಮಾಷೆಯಾಗಿರಲಿದೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಎಂದ್ರೇನು ಅಂತ ಸುದೀಪ್ ಅವರು ರಕ್ಷಿತಾ ಶೆಟ್ಟಿ ಅವರಿಗೆ ಪ್ರಶ್ನೆನ ಕೇಳ್ತಾರೆ. ಅದಕ್ಕೆ ರಕ್ಷಿತಾ ಶೆಟ್ಟಿ ಅವರು ಹೀಗೆ ಉತ್ತರಿಸ್ತಾರೆ. ಶನಿವಾರದ ಸಂಚಿಕೆಯಲ್ಲಿ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಮನೆಯ ಆಟದ ಗಂಭೀರತೆ ಕುರಿತು ಸುದೀಪ್ ಪಾಠ ಮಾಡಿದ್ರು. ಮನೆಯಲ್ಲಿರಲು ಆಗಲ್ಲ ಎಂಬ ಭಾವನೆ ಬಂದಿದ್ರೆ ಹೊರಗೆ ಬರ್ಬೋದು ಎಂದು ಬಾಗಿಲು ಸಹ ಓಪನ್ ಮಾಡಿಸಿದ್ರು. ಇಂದಿನ Super Sunday with Badshah episode ಸ್ವಲ್ಪ ತಮಾಷೆಯಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ರಕ್ಷಿತಾ ಶೆಟ್ಟಿ ಅವರಿಗೆ ಸುದೀಪ್ ಅವರು ಸ್ವಲ್ಪ ಕ್ವೆಶನ್ಸ್ಗಳು ಕೇಳ್ತಾರೆ, ಅದಕ್ಕೆ ಫನ್ನಿಯಾಗಿಯೇ ಆಮೇಲೆ ಉತ್ತರನ ಕೊಡ್ತಾರೆ. ಇವತ್ತು ಬಿಡುಗಡೆ ಆಗಿರುವಂತಹ ಪ್ರೋಮೋದಲ್ಲಿ ಬಿಗ್ ಬಾಸ್ ಅಂದ್ರೇನು ಅಂತ ರಕ್ಷಿತಾ ಶೆಟ್ಟಿ ಅವರಿಗೆ ಸುದೀಪ್ ಪ್ರಶ್ನೆ ಮಾಡ್ತಾರೆ. ಬಿಗ್ ಬಾಸ್ ಅಂದರೆ ಲೈಫ್ನ ಚಾಲೆಂಜ್ ಅಂತ ರಕ್ಷಿತಾ ಶೆಟ್ಟಿ ಅವರು ಹೇಳ್ತಾರೆ. ಬಿಗ್ ಬಾಸ್ ಪ್ರಮೋಟ್ ಮಾಡಿ ಅಂದರೆ ಏನು ಮಾಡ್ತೀರಾ ಅಂತ ಸುದೀಪ್ ಅವರು ರಕ್ಷಿತಾ ಶೆಟ್ಟಿನ ಕೇಳಿದಾಗ, ಒಂದು ಸ್ಪರ್ಧೆಯಲ್ಲಿರೋದು ಮತ್ತೊಂದು ಸ್ಪರ್ಧೆಯಲ್ಲಿರಲ್ಲ, ರೀಸನ್ ಹೇಳೋಕೆ ಅದೇ ಇಲ್ಲ ಅಂತ ರಕ್ಷಿತಾ ಶೆಟ್ಟಿಯವರು ಒಂಥರ ಏನೋ ಒಂಥರ ಆನ್ಸರ್ ಮಾಡ್ತಾರೆ. ಹಾರ್ಟ್ ಎಮೋಜಿನ ಇವರು ಸುದೀಪ್ ಅವರು ರಕ್ಷಿತಾ ಶೆಟ್ಟಿಗೆ ಕಳಿಸ್ತಾರೆ. ಕಲರ್ಸ್ ಕನ್ನಡ ಈ ಪ್ರೋಮೋಗೆ ಪ್ರತಿಕ್ರಿಯಿಸಿರುವ ನೆಟ್ಟಿಗರು, ಕನ್ನಡ ಕಲಿಯೋಕೆ ತುಂಬ ಇಷ್ಟಪಡ್ತಾರೆ, ವೆರಿ ಹಾರ್ಟ್ಲಿ ಇಷ್ಟ ಆದರೂ ಎಂದು ಬರೆದುಕೊಂಡು ಹಾರ್ಟ್ ಎಮೋಜಿ ಹಾಕಿದ್ದಾರೆ. ನೆಟ್ಟಿಗರು ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಪಾಪ ರಕ್ಷಿತಾ ಮಾತಾಡೋದಕ್ಕೆ ಕನ್ನಡ ಬರ್ತಾ ಇಲ್ಲ, ಆದರೆ ತುಂಬಾ ಟ್ರೈ ಮಾಡ್ತಾ ಇದ್ದಾರೆ ಅಂತ ನೆಟ್ಟಿಗರು ಎಲ್ಲರೂ ಸಹ ಹೇಳ್ತಾ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಹಾಗೆ ಅವರಿಗೆ ಕನ್ನಡ ಬರ್ತಾ ಇಲ್ಲ ಅಂದ್ರೂ ಸಹ ತುಂಬಾ ಕಲಿಯೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಆದರೂ ಪರವಾಗಿಲ್ಲ, ಕನ್ನಡ ಕಲಿಯೋಕೆ ಟ್ರೈ ಮಾಡ್ತಾ ಇದ್ದಾಳೆ ಎಂದು ನೆಟ್ಟಿಗರು ತುಂಬಾ ರಕ್ಷಿತಾ ಅವ್ರ ಮೇಲೆ ಮೆಚ್ಚುಗೆಯನ್ನು ಸೂಚಿಸಿದ್ದಾರೆ. ಹಾಗೆ ಎಲ್ಲರೂ ಸಹ ಅವರನ್ನ ತುಂಬ ಇಷ್ಟಪಡ್ತಾ ಇದ್ದಾರೆ. ರಕ್ಷಿತಾ ಶೆಟ್ಟಿ ಸೇವ್ ಆಗ್ತಾರೆ. ಈ ವಾರ ಮನೆಯಿಂದ ಹೊರಗೆ ಹೋಗಲು ರಕ್ಷಿತಾ ಶೆಟ್ಟಿ ನಾಮಿನೇಟ್ ಆಗಿದ್ದರು. ಶನಿವಾರದ ಸಂಚಿಕೆಯಲ್ಲಿಯೇ ಅಶ್ವಿನಿ ಗೌಡ ಜೊತೆ ರಕ್ಷಿತಾ ಶೆಟ್ಟಿ ಸೇವ್ ಆಗಿದ್ದಾರೆ ಅಂತ ಹೇಳ್ಬೋದು. ನಿನ್ನೆ ನಡೆದಂತಹ ಎಪಿಸೋಡಲ್ಲಿ ಈ ವಿಷಯ ಗೊತ್ತಾಗುತ್ತೆ. ಇದೇ ರೀತಿ ಎಲ್ಲ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ಅಂತ ನಿಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೀನಿ. ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. Thank you for watching.